ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಹೊಸ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ ನಾವ್ ಅದೀವ್ರಿ ಪುಣೆ ಜಂಕ್ಷನ್ ಅಲ್ಲಿ. ಪುಣೆ ಜಂಕ್ಷನ್ ಇಂದ 144 ವರ್ಷಗಳೊಮ್ಮೆ ನಡೆಯುವ Mahakumbamela ನೋಡೋದಕ್ಕೆ prayagraj ಗೆ ಹೋಗಲು 07381 ಶ್ರೀ ಸಿದ್ದಾರೂಢ ಸ್ವಾಮೀಜಿ ಹುಬ್ಬಳ್ಳಿ ತುಂಡ್ಲಾ ಸೂಪರ್ ಫಾಸ್ಟ್ ಎಕ್ಸ್ಪ್ರೆಸ್ ನಲ್ಲಿ ನಾವು ಇವತ್ತು prayagraj ಗೆ ಹೋಗ್ತಾ ಇದ್ದೀವ್ರಿ. ಪ್ರಯಾಣದಲ್ಲಿ ಆಗುವಂತ ಪ್ರತಿಯೊಂದು ಅನುಭವಗಳ ಬಗ್ಗೆ ನಿಮ್ಗೆ ತೋರಿಸ್ತಾ ಹೋಗ್ತೀನಿ, ಬನ್ರಿ. ನೋಡ್ರಿ, ಪುಣೆ ಜಂಕ್ಷನ್ ಒಂದು ವಿಡಿಯೋ ಕ್ಲಿಪ್ ಹಾಕ್ತೀನಿ, ಬೆಳಗಿನ ಜಾವದಲ್ಲಿ ಯಾವ ರೀತಿಯಾಗಿ ಕಾಣುತ್ತೆ ಅಂತ. ನೋಡ್ರಿ, ಆಚೆ ಕಡೆ ಆಟೋ ಕೂಡ ಇದಾವ್ರಿ, ಆಟೋ ವ್ಯವಸ್ಥೆ ಕೂಡ ಇದೆ ನಿಮಗೆ ಹೋಗೋಕೆ. ನೋಡ್ರಿ, ಪುಣೆ ಜಂಕ್ಷನ್ ಯಾವ ರೀತಿಯಾಗಿ ಕಾಣುತ್ತೆ ಅಂತ. ಜನ ತುಂಬಾ ಇದಾರೆ, ಕ್ಲೀನ್ನೆಸ್ ಚೆನ್ನಾಗಿದೆ, ಅದೇನ್ ತೊಂದ್ರೆ ಇಲ್ಲ. ನೋಡ್ರಿ. ನೋಡ್ರಿ, ನಾನೀಗ ಪುಣೆ ಜಂಕ್ಷನ್ ನ ಪ್ಲಾಟ್ಫಾರ್ಮ್ ನಂಬರ್ 1ರಲ್ಲಿ ಇದ್ದೀನ್ರಿ. ನೀವು ನೋಡ್ಬೋದು. ಇಲ್ಲೇ ಏನಾದ್ರು ಟಿಫನ್ ಮಾಡ್ಬೇಕ್ರಿ, ಇಲ್ಲೊಂದ್ ಟ್ರೈನ್ ಅಲ್ಲಿ ಅಷ್ಟೊಂದ್ ಚೆನ್ನಾಗ್ ಸಿಗಲ್ಲ, ಅದಕ್ಕೆ ಹುಡುಕಾಡ್ತಿದೀವ್ರಿ ಇಲ್ಲಿ. ನೋಡಮ್ರಿ, ಏನಾದ್ರು ತಿನ್ಕೊಂಡು ಹೋಗ್ಬೇಕ್ರಿ, ಇಲ್ಲ ಅಂದ್ರೆ ಪಾರ್ಸಲ್ ತಗೊಂಡ್ ಹೋಗ್ಬೇಕು. ಈಗ ನಾನು ಟಿಫನ್ ಮಾಡ್ತಾ ಇದೀನ್ರಿ, ಟೇಸ್ಟ್ ಮಾಡ್ತೀನಿ ಹೇಗಿದೆ ಅಂತ. ನೀವು ನೋಡ್ಬೋದು. ಒಂದ್ ಪ್ಲೇಟ್ ಇಡ್ಲಿ ವಡ ತಗೊಂಡಿದೀವಿ. ನಮ್ ಟೇಸ್ಟ್ ಚೆನ್ನಾಗಿ ಬಿಸಿ ಏನಿಲ್ರಿ, ಆರೋಗ್ಯ ರೀ. ಟೇಸ್ಟ್ ಏನ್ ಅಷ್ಟೊಂದ್ ಚೆನ್ನಾಗಿಲ್ರಿ, ನಂಗಂತೂ ಇಷ್ಟ ಆಗ್ಲಿಲ್ರಿ. ಇದು ಒಂದು ವೇಸ್ಟ್ ಅನಿಸ್ತಾ ಇದೆ. ಅವಾಗಲೇ ನಾನು ನನ್ನ ಫ್ರೆಂಡ್ ಟಿಫನ್ ಮಾಡ್ದೇವಲ್ರಿ, ಅವ ಪಾವ್ ಭಾಜಿ ತಗೊಂಡಿದ್ದ, ನಾನು ಇಡ್ಲಿ ವಡೆ ತಗೊಂಡಿದ್ರಿ. 110 ರೂಪಾಯಿ ಆಗಿತ್ರಿ. ಟೇಸ್ಟ್ ಅಷ್ಟೊಂದ್ ಚೆನ್ನಾಗಿಲ್ರಿ, ಪಾವ್ ಭಾಜಿ ಚೆನ್ನಾಗಿತ್ತು. ನಾನು ಅದೇ ತಗೋಬೇಕಾಗಿತ್ರಿ. ನನಗೇನ್ ಗೊತ್ತ್ರಿ ಚೆನ್ನಾಗಿರ್ತದ ಅಂತ ತಗೊಂಡ್ರಿ, ಅದ್ ಚೆನ್ನಾಗಿರ್ಲಿಲ್ಲ, ಇಷ್ಟ ಆಗಿಲ್ಲ ನನಗೆ. ಏನೋ ದುಡ್ಡು ಕೊಟ್ಟಿದ್ದಕ್ಕೂ ವೇಸ್ಟ್ ಆಯ್ತು ಅನ್ಸುತ್ತೆ. ಆ ರೀತಿ ಅದು ವಡೆ ಚೆನ್ನಾಗಿತ್ತು, ಇಡ್ಲಿ ಚೆನ್ನಾಗಿರ್ಲಿಲ್ಲ. ನೀವು ಸಮಯ ನೋಡ್ತಾ ಇರ್ಬೋದ್ರಿ, 7 ಗಂಟೆ 50 ನಿಮಿಷ ಆಗಿದೆ. ನಾನು ಹೋಗುವ ಸಿದ್ದಾರೂಢ ಸ್ವಾಮೀಜಿ ಹುಬ್ಬಳ್ಳಿ ತುಂಡ್ಲಾ ಮಹಾಕುಂಭ ಸ್ಪೆಷಲ್ ಟ್ರೈನ್ ರೀ 8 ಗಂಟೆ 30 ನಿಮಿಷಕ್ಕೆ ಬರ್ತದ್ರಿ. ಇನ್ನು ನನಗೆ 35 ನಿಮಿಷ ಸಮಯ ಇದೆ ರೀ. ಅದಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ ಇಲ್ಲೇ ಪ್ಲಾಟ್ಫಾರ್ಮ್ ನಂಬರ್ 1ರಲ್ಲಿ. ಇನ್ನು ಅನೌನ್ಸ್ಮೆಂಟೇ ಕೊಟ್ಟಿಲ್ರಿ ನಮ್ ಟ್ರೈನ್ ರೀ. ನೋಡ್ರಿ, ನಮ್ಮ ರೈಲು ಬರ್ತಾ ಇದೆ.
ನೋಡ್ರಿ, ನಾವು ಪುಣೆ ಜಂಕ್ಷನ್ ಇಂದ ಡಿಪಾರ್ಚರ್ ಆಗ್ತಾ ಇದೀವಿ. 1 ಗಂಟೆ ಡಿಲೇ ಆಗಿ ಬಂದದ್ರಿ ಪುಣೆ ಜಂಕ್ಷನ್ ಟ್ರೈನ್ ರೀ. ನೋಡ್ತಾ ಇರ್ಬೋದು ಡಿಪಾರ್ಚರ್ ಅನ್ನು. ಟ್ರೈನ್ ಚೆನ್ನಾಗಿದೆ ರೀ.
छत्रपति शिवाजी महाराज पुणे
ಇದೇ ನೋಡ್ರಿ ನಮ್ಮ ಸಿಟಿ S351 ಅಂತ. ನಮ್ಮ ಫ್ರೆಂಡ್ ಆ ಕಡೆ ಕುತ್ಕೊಂಡ್ರಿ. ಟ್ರೈನ್ ಮಾತ್ರ ತುಂಬಾ ಚೆನ್ನಾಗಿದೆ ರೀ. ಕ್ಲೀನೆಸ್ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಸ್ಪೆಷಲ್ ಟ್ರೈನ್ ಅಲ್ರಿ, ಅದಕ್ಕೆ ತುಂಬಾ ಕ್ಲೀನೆಸ್ ಇದೆ ರೀ. ಇನ್ನು 15 ಕಿಲೋಮೀಟರ್ ಇದ್ರಿ ನಮ್ಮ ಟ್ರೈನ್ ಎರಡನೇ ಸ್ಟಾಪ್ ಆದಂತ ಅಹಮದ್ ನಗರ ಬರೋದಕ್ಕೆ. ಬರೀ 15 ಕಿಲೋಮೀಟರ್ ಇದೆ ರೀ. ಯಾಕೋ ಸ್ಲೋ ಮಾಡ್ತಾ ಇದ್ದಾನೆ. ನೋಡ್ರಿ, ನಮ್ಮ ಟ್ರೈನ್ ಎಷ್ಟು ಚೆನ್ನಾಗಿ ಹೋಗ್ತಾ ಇದೆ ರೀ. ನೋಡ್ರಿ, ಈ ಕಡೆ ಮಳೆ ಜಾಸ್ತಿ ಆಗಲ್ಲ ಅನ್ಸುತ್ತೆ. ಊರೆಲ್ಲ ಒಣಗಿದ ನೆಲ ರೀ. ನೋಡ್ತಾ ಇರ್ಬೋದು ನೀವು, ಪೂರ ನೆಲ ಒಣಗಿದೆ ರೀ. ಟ್ರೈನ್ ಯಾಕೋ ಸ್ವಲ್ಪ ಹೊತ್ತು ಸ್ಲೋ ಮಾಡಿದ್ರಿ, ಈಗ ಮತ್ತೆ ಸ್ಪೀಡ್ ಹೋಗ್ತಾ ಇದ್ರಿ. ಏನೋ ಕ್ರಾಸಿಂಗ್ ಇರ್ಬೇಕು, ಅದಕ್ಕೆ ಸ್ಲೋ ಮಾಡಿದ್ರಿ. ಇನ್ನೇನು 15 ಕಿಲೋಮೀಟರ್ ಐತ್ರಿ ನಮ್ ಟ್ರೈನ್ ಸ್ಟಾಪ್ ಬರೋಕೆ. ನೋಡಮ್ರಿ, ಅದು ಮೊದ್ಲೇ ಸ್ಟೇಷನ್ ತೋರ್ಸೋಕ್ ಆಗಿಲ್ಲ ನಮ್ಗೆ, ಇನ್ನಾದ್ರು ತೋರಿಸ್ತೀನಿ. ನೋಡ್ರಿ, ನಮ್ಮ 07381 Tundla super fast express ಬಂದ್ ತಲುಪಿದ್ರಿ ಅಹಮದ್ ನಗರಕ್ಕೆ. ಇದು ಅಹಮದ್ ನಗರ್ ನೋಡಿ, ಇಲ್ಲಿಂದ ಶಿರ್ಡಿ ಹತ್ರ ಹೋಗುತ್ತೆ. ನೀವು ಟ್ರೈನ್ ಹಾಗೂ ಬಸ್ ಹಿಡ್ಕೊಂಡು ಶಿರ್ಡಿ ಕೂಡ ಹೋಗ್ಬಹುದು. ನೋಡ್ರಿ, ನಮ್ಮ ರೈಲು 273 ಕಿಲೋಮೀಟರ್ ಪ್ರಯಾಣಿಸಿ ಕೊಪ್ಪರಗಾಂವ್ಗೆ ಬಂದಿದೆ. ನೀವು ನೋಡ್ತಾ ಇರಬಹುದು. ನೋಡ್ರಿ, ಇವಾಗ ಕೊಪ್ಪರಗಾಂವದಿಂದ ನಾವು ಡಿಪಾರ್ಚರ್ ಆಗ್ತಾ ಇದೀವಿ.
ನೋಡ್ರಿ, ನಮ್ಮ 07381 Tundla super fast express ರೀ. 500 ಕಿಲೋಮೀಟರ್ ಪ್ರಯಾಣಿಸಿ ಭುಸಾವಲ್ ಜಂಕ್ಷನ್ ಬಂದ್ ತಲುಪದ್ರಿ. ಇಲ್ಲಿಂದ ಮಹಾರಾಷ್ಟ್ರ ಮುಗಿದು ಮಧ್ಯಪ್ರದೇಶ ಸ್ಟಾರ್ಟ್ ಆಗುತ್ತದೆ.
ನೋಡ್ರಿ, ನಮ್ ಜೊತೆ ಬಂದ್ರೆಲ್ಲ ಲೂಡೋ ಆಡ್ತಾ ಇದ್ದಾರ್ರಿ. ನೋಡ್ರಿ, ನಮ್ ಕಾಕಾನು ಆಡ್ತಾ ಇದ್ದಾನೆ ನೋಡ್ರಿ. ಇದೇ ಎಂಜಾಯ್ಮೆಂಟ್. ಇಲ್ಲಾಂದ್ರೆ ಟ್ರೈನ್ ಅಲ್ಲಿ ಬೋರ್ ಆಗುತ್ತೆ. ಅದಕ್ಕೆ ಏನೇ ಮಾಡಕ್ಕಾಗಲ್ಲ. ಏನಾದ್ರು ಮಾಡಿ ಟೈಮ್ ಪಾಸ್ ಮಾಡ್ಬೇಕು. ಅದ್ರಲ್ಲಿ 2 ಗಂಟೆ ಡಿಲೇ ಆಗಿ ಹೋಗ್ತಾ ಇದೆ ನಮ್ ಟ್ರೈನು.
ನೋಡ್ರಿ, ನಮ್ಮ 07381 Tundla super fast express ಬಂದ್ ತಲುಪದ್ರಿ ಕಟ್ನಿ ಜಂಕ್ಷನ್ಗೆ. ಸುಮಾರು 1152 ಕಿಲೋಮೀಟರ್ ಪ್ರಯಾಣಿಸಿ ಬಂದಿದ್ದೇವ್ರಿ. 2 ಗಂಟೆ ಡಿಲೇ ಆಗ್ಯದ ರೀ. ಚಳಿ ಮಾತ್ರ ಸಿಕ್ಕಾಪಟ್ಟೆ ಇದೆ, ಅದಕ್ಕೆ ರಾತ್ರಿ ವಿಡಿಯೋ ಮಾಡಕ್ ಆಗಿಲ್ರಿ.
ನೋಡ್ರಿ, ಕಟ್ನಿ ಜಂಕ್ಷನ್ ಅಲ್ಲಿ ಎಷ್ಟೊಂದ್ ಜನ ಇದಾರೆ. ಫುಲ್ ಇಲ್ಲೇ ಟ್ರೈನ್ ಫುಲ್ ಆಗುತ್ತೆ. ನೋಡ್ರಿ, ಎಷ್ಟೊಂದ್ ಜನ ಇದಾರೆ ಅಂತ. ನೋಡ್ರಿ, ಎಷ್ಟ್ ಹತ್ತಾ ಇದಾರೆ. ಟ್ರೈನ್ ಅಲ್ಲಿ ಕೂತ್ಕೊಂಡು ತುಂಬಾ ಬೋರ್ ಆಗ್ತಾ ಇದೆ. ಯಾವ್ದು ಮಾತಾಡಕ್ಕಿಲ್ಲ, ಎಲ್ಲ ಅವ್ರವ್ರ ಕೆಲಸದ ಬಿಜಿ ಇದ್ದಾರೆ. ನಾನೊಬ್ನೇ ಆರಾಮಾಗಿ ಕೂತ್ಕೊಂಡಿದೀನಿ. ಟ್ರೈನ್ ಫುಲ್ ಇದೆ ರೀ, ಆದ್ರೆ ನಾವು ರಿಸರ್ವೇಶನ್ ಇದೆಯಲ್ಲ, ಅದಕ್ಕೆ ಆರಾಮಾಗಿದ್ದೀವಿ. ನೋಡ್ರಿ, ಟ್ರೈನ್ ಎಷ್ಟು ಫುಲ್ ಅದ ರೀ. ಅದಕ್ಕೆ ಕೆಳಗೆ ವಿಡಿಯೋ ಮಾಡಕ್ ಆಗಲಾಗ್ಯದ್ರಿ. ನೋಡ್ರಿ, ನೋಡ್ತಾ ಇರ್ಬೋದು, ಸ್ಪೆಷಲ್ ಟ್ರೈನ್ ಅಲ್ರಿ, ಅದಕ್ಕೆ ಎಲ್ಲಾ ಜನ ಹತ್ತಾ ಇದ್ದಾರೆ. ನೋಡ್ರಿ, ಟ್ರೈನ್ ಅಲ್ಲಿ ಚಾರ್ಜಿಂಗ್ ಸಾಕೆಟ್ ವರ್ಕ್ ಆಗ್ತಾ ಇದ್ದಿಲ್ರಿ. ಅದನ್ನ ಕಂಪ್ಲೇಂಟ್ ಮಾಡಿ ರೆಡಿ ಮಾಡಿ ಕೊಟ್ಟು ಹೋಗಿದ್ದಾರೆ. ಇವಾಗ ನೀರಿನ ಸಮಸ್ಯೆ ಒಂದಾಗಿದ್ರಿ, ಟ್ರೈನ್ ಅಲ್ಲಿ ನೀರ್ ಬರ್ತಾ ಇಲ್ಲ. ಅದಕ್ಕೆ ಅವ್ರಿಗೆ ಕಂಪ್ಲೇಂಟ್ ಮಾಡ್ತಾ ಇದೀವಿ. ಅವ್ರು ಬಂದು ರೆಡಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇನ್ನೂ ರೆಡಿ ಮಾಡಿಲ್ರಿ. ಆದ್ರೂ ಕಂಪ್ಲೇಂಟ್ ಮಾಡಿದ್ರೆ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ, ಏನು ತೊಂದರೆ ಇಲ್ಲ. ಇನ್ನು ನಮ್ಮ prayagraj ಬರೋದಕ್ಕೆ 150 ಕಿಲೋಮೀಟರ್ ಬಾಕಿ ಇದೆ ರೀ. ಕೆಳಗಡೆ ವಿಡಿಯೋ ಮಾಡಕ್ ಆಗ್ತಾ ಇಲ್ರಿ, ಜನ ಜಾಸ್ತಿ ಇದ್ದಾರೆ. ಅಲ್ಲೇ prayagraj ಹೋಗಿ ತೋರಿಸ್ತೇನ್ರಿ. ಅದಕ್ಕೆ ಕೆಳಗಿರೋದಿಲ್ಲ, ಇಲ್ಲೇ ಏನಾಗುತ್ತೆ ಅದೆಲ್ಲ ನಿಮಗೆ ತೋರಿಸ್ತಾ ಹೋಗ್ತೀನಿ.
ನೋಡ್ರಿ, ನಮ್ಮ 07381 Tundla super fast express 4 ಗಂಟೆ ತಡವಾಗಿ ಪ್ರಯಾಗರಾಜ್ಗೆ ಬಂದ್ ತಲುಪ್ತ್ರಿ. ಯಾಕಂದ್ರೆ ಸ್ಪೆಷಲ್ ಟ್ರೈನ್ ಅಲ್ರಿ, ರೆಗ್ಯುಲರ್ ಟ್ರೈನ್ಗಳಿಗೆ ಎಲ್ಲ ಪ್ಲೇಸ್ ಮಾಡ್ಕೊಡ್ಬೇಕ್ರಿ. ಇದು ಸ್ಪೆಷಲ್ ಆಗಿರೋದ್ರಿಂದ ಇದನ್ನು ಸ್ಟಾಪ್ ಮಾಡಿ ರೆಗ್ಯುಲರ್ ಟ್ರೈನ್ಗಳಿಗೆ ಜಾಗ ಕೊಟ್ಟು ಪ್ಲಾಟ್ಫಾರ್ಮ್ ಇದು ಮಾಡಿದ್ರಿ. ಅದಕ್ಕೆ ಲೇಟ್ ಆಗಿ 4 ಗಂಟೆ ಲೇಟ್ ಆಗಿ ಬಂತ್ರಿ. ಇಲ್ಲಿ ನೋಡ್ತಾ ಇರ್ಬೋದು, prayagraj ಜಂಕ್ಷನ್ ಅಲ್ರಿ ಇದು, ರಾಮ್ಬಾಗ್ ಅಂತ. ನಾನ್ ನಡುವೆ ಇಳದೆ ಬಂದಿದ್ದೀವ್ರಿ. ಅಲ್ಲಿ ಹೋಗ್ಲಿಲ್ಲ, ಯಾಕಂದ್ರೆ ಸಂಗಮ ಸಮೀಪ ಆಗುತ್ತೆ ಅಂತ.
ನೋಡ್ರಿ, prayagraj ರಾಮ್ಬಾಗ್ನ ಒಂದು ವಿಡಿಯೋ ಕ್ಲಿಪ್ ಹಾಕ್ತೀನಿ, ನೀವು ನೋಡಬಹುದು ರೈಲ್ವೆ ಸ್ಟೇಷನ್ ಅನ್ನ. ಇಲ್ಲಿ ಆಚೆ ಜನ ಇಲ್ರಿ, ಅದು ಒಳಗ್ ಜನ ತುಂಬಾ ಇದಾರೆ. ನೀವು ನೋಡ್ತಾ ಇರ್ಬೋದು prayagraj ರಾಮ್ಬಾಗ್ ರೈಲ್ವೆ ಸ್ಟೇಷನ್ ಅನ್ನು. ನೀವು ನೋಡ್ರಿ, ಚೆನ್ನಾಗಿದೆ ರೀ. ಆದ್ರೆ ಎಲ್ಲಾ ತರ ಇದು ಮಾಡ್ಬಿಟ್ಟಾರಿ. ಜನ ಜಾಸ್ತಿ ಇಲ್ರಿ, ಅದಕ್ಕೆ ಎಲ್ಲಾ ಟೈಟ್ ಇದೆ ರೀ. ಒಳಗ್ ಯಾವಾಗ ರೈಲ್ವೆ ಅನೌನ್ಸ್ಮೆಂಟ್ ಆಗುತ್ತೆ ಅವಾಗ ಮಾತ್ರ ಒಳಗ್ ಬಿಡ್ತಾರೆ. ಅಲ್ಲಿವರೆಗೆ ಇಲ್ಲೇ ಹೊರಗೆ ಯಾತ್ರಾ ನಿವಾಸ ಅಂತ ಮಾಡಿದ್ರೆ ಅಲ್ಲೇ ವೇಟ್ ಮಾಡ್ಬೇಕ್ರಿ ನಾವು. ನೋಡ್ರಿ, prayagraj ರಾಮ್ಬಾಗ್ ರೈಲ್ವೆ ಸ್ಟೇಷನ್ ಅಲ್ಲಿ ಜಾಗ ಕೂಡ ಇಲ್ರಿ, ಅಷ್ಟೊಂದ್ ಜನ ಇದಾರೆ. ಒಳಗೆ ಬಿಡ್ತಾ ಇಲ್ರಿ. ಹೊರಗ್ ಬರೋ ಯಾರಾದ್ರೂ ಟ್ರೈನ್ ಇಂದ ಇಳಿದು ಹೊರಗ್ ಬರೋದಾದ್ರೆ ಅವರಿಗೆ ಪೊಲೀಸರು ಬಿಡ್ತಾ ಇದಾರೆ. ನಮಗ್ ಒಳಗ್ ಹೋಗಕ್ಕೆ ಜಾಗ ಇಲ್ರಿ, ಅದಕ್ಕೆ ಬಿಡ್ತಾ ಇಲ್ಲ ನಮಗೆ. ನೀವು ಏನಾದ್ರು ಆಚೆ ಬರ್ಬೇಕಾದ್ರೆ ನಿಮ್ಗೆ ಬಿಡ್ತಾರೆ, ಒಳಗ್ ಹೋಗ್ಬೇಕಂದ್ರೆ ಟ್ರೈನ್ ಯಾವಾಗ ಅನೌನ್ಸ್ಮೆಂಟ್ ಆಗುತ್ತೆ ಅಲ್ಲ ಅವಾಗೆ ನಿಮಗೆ ಒಳಗ್ ಬಿಡ್ತಾ ಇದಾರ್ರಿ. ಅದೊಂದು ಒಳ್ಳೇದ್ ಅನ್ಸುತ್ತೆ, ಯಾಕಂದ್ರೆ ಜನ ತುಂಬಾ ಜಾಸ್ತಿ ಆದ್ರೆ ಮ್ಯಾನೇಜ್ ಮಾಡಕ್ ಕಷ್ಟ ಅಂತ ಅವರು ಒಳಗಿನವ್ರಿಗೆ ಹೊರಗ್ ಬಿಡ್ತಾ ಇದಾರೆ, ಅದೇ ಹೊರಗಿನವ್ರಿಗೆ ಒಳಗ್ ಬಿಡ್ತಾ ಇಲ್ಲ.
ನಾವು ಇದ್ದ prayagraj ರಾಮಭಾಗ ರೈಲು ನಿಲ್ದಾಣದಿಂದ ಗಂಗಾ ಯಮುನಾ ಸರಸ್ವತಿ ಸಂಗಮ ಸುಮಾರು 6 ಕಿಲೋಮೀಟರ್ ಇದೆ. ನಾನು ಮತ್ತು ನನ್ನ ಜೊತೆ ಬಂದ ಎಲ್ಲರೂ 4 ಕಿಲೋಮೀಟರ ಒಬ್ಬರಿಗೆ 50 ರೂಪಾಯಿ ಅಂತೆ ನೀಡಿ ಬೈಕ್ನಲ್ಲಿ ಹೋದೆವು. ಮುಂದೆ ಇನ್ನು 2 ಕಿಲೋಮೀಟರ್ ನಡೆದುಕೊಂಡು ಹೋಗಿ ಸಂಜೆ 5 ಗಂಟೆಗೆ ಗಂಗಾ ಯಮುನಾ ಸರಸ್ವತಿ ಸಂಗಮಕ್ಕೆ ತಲುಪಿದೆವು. ಮೊದಲು ನಾನು ಮತ್ತು ನನ್ನ ಜೊತೆಗೆ ಬಂದ ಎಲ್ಲರೂ ಸೇರಿ ಜನ ತುಂಬಾ ಇರುವುದರಿಂದ ಬೇಗನೆ ತ್ರಿವೇಣಿ ಸಂಗಮಕ್ಕೆ ಹೋಗಿ ಪೂಜಾ ಸಾಮಗ್ರಿಗಳನ್ನು ತೆಗೆದುಕೊಂಡು ಸಂಗಮದ ನದಿಯ ಒಳಗೆ ಹೋಗಿ ಗಂಗಾ ಮಾತೆಗೆ ನಾವು ಮಾಡಿದ ಪಾಪಕರ್ಮಗಳು ತೊಳೆದು ನಮಗೆಲ್ಲ ಒಳ್ಳೆಯದು ಮಾಡು ಎಂದು ಕೇಳಿಕೊಂಡು ಪೂಜೆ ಸಲ್ಲಿಸಿದೆವು. ಗಂಗಾ ಮಾತೆಗೆ ಪೂಜೆ ಸಲ್ಲಿಸಿದ ನಂತರ ಸ್ನಾನ ಮಾಡಲು ಹೋದೆ. ಮೊದಲು ಸೂರ್ಯದೇವನಿಗೆ ನಮಸ್ಕರಿಸಿ 3 ಬಾರಿ ನೀರನ್ನು ಪ್ರೋಕ್ಷಣೆ ಮಾಡಿ ನಂತರ ಮುಳುಗಲು ಪ್ರಾರಂಭಿಸಿದೆ. ಪ್ರಯಾಗರಾಜ್ನಲ್ಲಿ ತುಂಬಾ ಚಳಿಯಿತ್ತು. ಅದರಲ್ಲಿ ನಾವು ಸಂಜೆಯ ಸಮಯದಲ್ಲಿ ಸ್ನಾನ ಮಾಡಿದರಿಂದ ಹೆಚ್ಚಾಗಿಯೇ ಚಳಿ ಬಿಡಲು ಪ್ರಾರಂಭಿಸಿತು. ಸ್ನಾನ ಮುಗಿಸಿಕೊಂಡು ಬಂದು ಪವಿತ್ರ ಗಂಗಾ ಜಲ ತೆಗೆದುಕೊಂಡು ಸಂಗಮದ ದಡಕ್ಕೆ ಬಂದೆವು.
इंद्रदेव सिंह उम्र 69 सेक्टर 24 के निकटतम मिले हुए हैं। यदि आप इस व्यक्ति की तलाश कर रहे हैं तो कृपया निकटतम खोया पाया केंद्र पर संपर्क करें। केंद्र पर सूचित करें। अंकित अग्रवाल उम्र 35 सेक्टर 4 के निकटतम खोए हुए हैं।
ಪ್ರಯಾಗರಾಜಿನ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದ ನಂತರ ಮಹಾದೇವನ ತಿಲಕ ಹಣೆಗೆ ಹಚ್ಚಿಕೊಂಡು ಮುಂದೆ ಹೊರಟೆವು. ನಂತರ ಸೇತುವೆಯನ್ನು ದಾಟಿಕೊಂಡು ಬಂದು ಪ್ರಸಾದವನ್ನು ತೆಗೆದುಕೊಂಡೆವು. ಪ್ರಸಾದ ಅಂತೂ ತುಂಬಾ ರುಚಿಕರವಾಗಿತ್ತು. ಲಕ್ಷಾಂತರ ಜನರಿಗೆ ಪ್ರಸಾದದ ವ್ಯವಸ್ಥೆ ಮಾಡುವುದು ಅಷ್ಟೊಂದು ಸುಲಭವಲ್ಲ. ತುಂಬಾ ಅಚ್ಚುಕಟ್ಟಾಗಿ ಮಾಡಿದ್ದಾರೆ ನೋಡಿ, ತುಂಬಾ ಖುಷಿಯಾಯಿತು. ಪ್ರಯಾಗರಾಜಿನಲ್ಲಿರುವ ಎಲ್ಲಾ ಸ್ಥಳಗಳನ್ನು ನೋಡಿಕೊಂಡು ರೈಲು ನಿಲ್ದಾಣಕ್ಕೆ ಹೊರಟೆವು. ರಾತ್ರಿ 8 ಗಂಟೆಗೆ ಪ್ರಯಾಗರಾಜಿನಿಂದ ಬಿಟ್ಟು ಪ್ಯಾಸೆಂಜರ್ ರೈಲು ಆಗಿದ್ದರಿಂದ ಮರುದಿನ ಬೆಳಗ್ಗೆ 4 ಗಂಟೆಗೆ varanasi ರೈಲು ನಿಲ್ದಾಣಕ್ಕೆ ಬಂದು ತಲುಪಿದೆವು. ವಾರಣಾಸಿಯಲ್ಲಿರುವ ಗಂಗಾ ಮಾತೆಗೆ ಪೂಜೆ ಸಲ್ಲಿಸಿ ಸ್ನಾನ ಮಾಡಿಕೊಂಡ ನಂತರ ರೆಡಿಯಾಗಿ ವಾರಣಾಸಿಯ ಭಾರತದ ದ್ವಾದಶ ಜ್ಯೋತಿರ್ಲಿಂಗಗಳಲ್ಲಿ ಒಂದಾದ ವಿಶ್ವನಾಥ ದೇವಸ್ಥಾನಕ್ಕೆ ಹೋಗಿ ಆ ಶಿವನ ಆಶೀರ್ವಾದ ಪಡೆದುಕೊಂಡು ಹೊರಗೆ ಬಂದು ಸ್ವಲ್ಪ ಹೊತ್ತು ವಿಶ್ರಾಂತಿ ಪಡೆದುಕೊಂಡು ಮರಳಿ ನಾವು ರೈಲು ನಿಲ್ದಾಣಕ್ಕೆ ಬಂದೆವು.
varanasi ಯಿಂದ mahakumbamela ದ ಕೊನೆಯ ಪ್ರವಾಸ ಸ್ಥಳವಾದ ಶ್ರೀರಾಮ ಜನ್ಮಭೂಮಿ ayodhya ಕ್ಕೆ ಹೋದೆವು. ayodhya ಯ ರಾಮ ಮಂದಿರ ಒಂದು ಹಿಂದೂ ದೇವಾಲಯವಾಗಿದ್ದು, ಇದನ್ನು ಭಾರತದ ಉತ್ತರ ಪ್ರದೇಶದ ayodhya ಯಲ್ಲಿರುವ ಶ್ರೀರಾಮ ಜನ್ಮಭೂಮಿಯ ಪವಿತ್ರ ಯಾತ್ರಾ ಸ್ಥಳದಲ್ಲಿದೆ. ಆಗಸ್ಟ್ 6, 2018 ರಂದು ಭಾರತದ ಪ್ರಧಾನಿ ನರೇಂದ್ರ ಮೋದಿ ದೇವಾಲಯದ ಶಿಲಾನ್ಯಾಸವನ್ನು ನೆರವೇರಿಸಿದರು. ayodhya ಧಾಮ ಜಂಕ್ಷನ್ ರೈಲು ನಿಲ್ದಾಣದಿಂದ ರಾಮ ಮಂದಿರ 1.7 ಕಿಲೋಮೀಟರ್ ಇದೆ. ನಡೆದುಕೊಂಡು ಕೂಡ ಹೋಗಬಹುದು. ನಾವು mahakumbamela ದ ಸಮಯದಲ್ಲಿ ಹೋಗಿದ್ದರಿಂದ ತುಂಬಾ ಜನ ಇತ್ತು. ಸ್ವಲ್ಪ ದರ್ಶನ ಪಡೆಯುವುದು ತಡವಾಯಿತು. ಆದರೂ ರಾಮನ ಒಂದು ವಿಗ್ರಹ ನೋಡಿದಾಗ ಏನೋ ಮನಸ್ಸಿಗೆ ಖುಷಿಯಾಗುವಂತಹ ಅನುಭವವಾಗುತ್ತಿತ್ತು. ರಾಮನ ಜಯಕಾರ ಕೂಗುತ್ತಾ ದರ್ಶನ ಪಡೆದು ಹೊರಗೆ ಬಂದು ಸ್ವಲ್ಪ ವಿಶ್ರಾಂತಿ ಪಡೆದುಕೊಂಡೆವು. ವಿಶ್ರಾಂತಿಗಾಗಿ ಜನರಿಗೆ ಅನುಕೂಲವಾಗಲು ದೇವಸ್ಥಾನದ ವತಿಯಿಂದ ತುಂಬಾ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ. ayodhya ಯ ರಾಮ ಮಂದಿರದ ಕೆಲಸ ಇನ್ನೂ ಪೂರ್ಣಗೊಂಡಿಲ್ಲ. ಇನ್ನು ಕಾಮಗಾರಿ ಕೆಲಸ ಪ್ರಗತಿಯಲ್ಲಿದೆ. ಸ್ವಚ್ಛತೆಯಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ayodhya ಯಲ್ಲಿರುವ ಹಲವಾರು ಪ್ರವಾಸಿ ಸ್ಥಳಗಳಿಗೆ ಹೋಗಲು ವಾಹನಗಳ ವ್ಯವಸ್ಥೆ ಕೂಡ ತುಂಬಾ ಚೆನ್ನಾಗಿದೆ. ಏನೂ ತೊಂದರೆ ಇಲ್ಲದೆ ಸುತ್ತಾಡಬಹುದು. ಮಹಾಕುಂಭ ಮೇಳದ ಸಮಯದಲ್ಲಿ ಹೋಗಿದ್ದರಿಂದ ನಾವು ayodhya ಪೂರ್ಣವಾಗಿ ನೋಡಲು ಆಗಲಿಲ್ಲ. ರಾಮ ಮಂದಿರ ಮತ್ತು ಹನುಮಾನಗಡಿಗೆ ಅಷ್ಟೇ ಹೋದೆವು. ಎಲ್ಲಿ ನೋಡಿದರೂ ಜನ ಸಾಗರವೇ ಕಾಣುತ್ತಿತ್ತು. ಕೊನೆಗೆ ನಾವು ಎಲ್ಲರಿಗೂ ಒಳ್ಳೆಯದು ಮಾಡು ಎಂದು ಕೇಳಿಕೊಂಡು ರೈಲು ನಿಲ್ದಾಣದ ಕಡೆಗೆ ಹೊರಟೆವು. ಜೈ ಶ್ರೀರಾಮ್.
ಪುಣೆ ಜಂಕ್ಷನ್ ಇಂದ prayagraj ವರೆಗೆ ಬರುವ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ಮತ್ತೆ ಒಂದು ಹೊಸ ವ್ಲಾಗ್ ಜೊತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.